ಚಾರ್ಜ್ ಅಲ್ಲ. ಇಲ್ಲ ಸರ್, ಕೀನು ಇಲ್ಲ. ನನ್ನ ಹೆಸರು ನವೀನ್ ಬೊಂದೇಲ್ ಅಂತ.
ಎಲ್ಲರೂ ನಿಮ್ಮನ್ನ ನೋಡ್ತಾ ನೋಡ್ತಾ ಮಾತಾಡ್ತಿದ್ರು ಅದಕ್ಕೆ.
ಯಾಕಂದರೆ ಈ ಸಿನಿಮಾ ಕೂಡ ಕಾಂತಾರ ಹೇಗೆ ನನಗೆ ಭವಿಷ್ಯ ಕೊಟ್ಟಿತ್ತು, ಈ ಸಿನಿಮಾ ಕೂಡ ನನಗೆ ಭವಿಷ್ಯ ಕೊಡುತ್ತೆ, ಎಲ್ಲ ನಟ ನಟಿಯರಿಗೆ ಭವಿಷ್ಯ ಕೊಡುತ್ತೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಯಾಕಂದರೆ ಇಲ್ಲಿ ಒಂದು ಸಿನಿಮಾದ ಪಾತ್ರಗಳು ಮತ್ತು ಆ ಸನ್ನಿವೇಶಗಳು ನೈಜತೆಗೆ ಪೂರಕವಾಗಿದೆ. ಮತ್ತು ಪ್ರತಿಯೊಂದು ಕೆಲವು ಸೀನ್ಗಳಲ್ಲಿ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಇದ್ದ ಕಾರಣ ನನ್ನನ್ನು ಮ್ಯಾಂಗ್ಳೂರಿಂದ ಕರೆಸ್ಕೊಂಡು ಬಂದು ಒಳ್ಳೆ ಚೆನ್ನಾಗಿ ನೋಡಿ ಎಲ್ಲ ಬರೆಸಿದ್ದಾರೆ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾಧ್ಯಮ ಮಿತ್ರರು ಒಂದರಿಗೆ ಬಂದದಕ್ಕೆ ತುಂಬ thanks. ನಮ್ಮ ಸಿನಿಮಾವನ್ನು ಇನ್ನಷ್ಟು ಬೆಳೆಸಲಿಕ್ಕೆ ನೀವು ಪ್ರಯತ್ನ ಪಟ್ಟರೆ, ಹೊಸ ಹೀರೋ, ಹೊಸ ಹೀರೋಯಿನ್ ಅಲ್ಲ, 3 ಸಿನಿಮಾ ಆಗಿದೆ, ಇದು ಸೇರಿ 3 ಸಿನಿಮಾ ಆಗುತ್ತೆ. ಮತ್ತು ಎಲ್ಲ ಕಲಾವಿದರು ಮುನ್ನೆಲೆಗೆ ಬರ್ತಾರೆ. ಎಲ್ಲ ಕಲಾವಿದರು ಮುನ್ನೆಲೆಗೆ ಬರಬೇಕೆಂಬಲೇ ನನ್ನ ಆಸೆ. ರಿಷಬ್ ಸರ್ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ, ಇವರಿಗೂ ಒಂದು ಸ್ಥಾನ ಆಗಲಿ ಅಂದರೆ ನನ್ನೊಂದು ಆಸೆ ಅಷ್ಟೇ.
ಯಾವ ಸ್ಲ್ಯಾಂಗ್ ಇರುತ್ತೆ ಇದು?
ಯಾವ?
ಸ್ಲ್ಯಾಂಗ್ ಇಲ್ಲೇ ಯಾವ್ದಾರು ಇರುತ್ತಾ?
ಏನು ಸರ್?
ಇದ್ರಲ್ಲಿ ಯಾವ ಸ್ಲ್ಯಾಂಗ್ ಇರುತ್ತೆ ಭಾಷೆ?
ಅಲ್ಲ, ಒಂದು ಪಾತ್ರ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಆದರೆ ಮತ್ತು ಕೆಲವು ಬ್ಯಾಂಗ್ಳೂರ್ ಸ್ಲ್ಯಾಂಗಲ್ಲೇ ಇರುತ್ತೆ. ಎರಡು ಎಲ್ಲ ಮಿಕ್ಸರೇಜಲ್ಲಿ ಇರುತ್ತೆ. ಅಂತೂ ಸ್ವಲ್ಪ ಸಿನಿಮಾ ರಿಲೀಸ್ ಆದಾಗ ಇದು ರೋಚಕವಾಗಿರುತ್ತೆ ಅಂತೇಳಿ ನನ್ನ 100% ಅನಿಸಿಕೆ. ಯಾಕಂದರೆ ಅಷ್ಟು ಕೆಲಸ ಮಾಡಿದ್ದೇವೆ. ಪ್ರತಿಯೊಂದು ಪಾತ್ರಕ್ಕೆ ಸಂಭಾಷಣೆ ಬರೆಯುವಾಗಲೂ ಅದು ನಾವು ಮೂವರುಗಳು ಅನುಭವಿಸಿ ಬರೆದಿದ್ದೀವಿ. ಹಾಗಾಗಿ ನನಗೆ ಅದರ ಮೇಲೆ ಒಂದು ವಿಶ್ವಾಸ ಇದೆ, ಕತೆ ಮೇಲೆ ವಿಶ್ವಾಸ ಇದೆ, ಮತ್ತು ಆ ಸಂಭಾಷಣೆ ಮೇಲೆ ವಿಶ್ವಾಸ ಇದೆ, ಮತ್ತು ಎಲ್ಲ ನಟರುಗಳ ಬಗ್ಗೆ ಕೂಡ ವಿಶ್ವಾಸ ಇದೆ. ಮಠ ಸರ್ ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಅವ್ರುಗಳೆಲ್ಲ ಘಟಾನುಘಟಿಗಳು. ಹಾಗಾಗಿ ನಮಗಂತೂ ಭಯನೇ ಇಲ್ಲ. Thank you, thank you very much.